ಕಲ್ಪತರು ನಾಡು ತಿಪಟೂರಿನಲ್ಲಿ ಜನವರಿ ಮೂವತ್ತೊಂದರಂದು ಶನಿವಾರ ನಗರದ ಎಸ್ಪಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಮೂರನೇ ಬಾರಿಗೆ ಆಯೋಜಿಸಲಾಗಿದೆ ಎಂದು ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ಹೇಳಿದರು. ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನ ಯುವಕರ ಬಗ್ಗೆ ಕಾಳಜಿ ನನಗೆ ಸದಾ ಇದೆ. ಯುವಶಕ್ತಿ ಇತರೆ ದೇಶಕ್ಕಿಂತ ಭಾರತ ದೇಶದಲ್ಲಿ ಹೆಚ್ಚಾಗಿದೆ. ಯುವ ಶಕ್ತಿಯ ಸಾಮರ್ಥ್ಯವನ್ನು ಬಳಕೆ ಮಾಡಿಕೊಳ್ಳಬೇಕು. ಪ್ರಪಂಚದ ಎಲ್ಲ ದೇಶಗಳಲ್ಲೂ ಕೂಡ ನಮ್ಮ ದೇಶದ ಯುವಕರು ಉದ್ಯೋಗ ಮಾಡುತ್ತಿದ್ದಾರೆ. ಯುವಕರಿಗೆ ಉದ್ಯೋಗ ಕೊಡಬೇಕು. ಈ ನಿಟ್ಟಿನಲ್ಲಿ ಕೌಶಲ್ಯ ಹೆಚ್ಚಿಸಬೇಕು. ಕೈಗಾರಿಕಾ ತರಬೇತಿ, ಕೌಶಲ್ಯ ತರಬೇತಿ ಅಗತ್ಯವಾಗಿದೆ. ಶಿಕ್ಷಣ ಇಂದು ಪ್ರತಿಯೊಬ್ಬರೂ ಪಡೆಯುತ್ತಿದ್ದಾರೆ, ಆದರೆ ಉದ್ಯೋಗ ತೆಗೆದುಕೊಳ್ಳಲು ಆಗುತ್ತಿಲ್ಲ. ನನಗೆ ಪ್ರತಿನಿತ್ಯ ವಿದ್ಯಾವಂತ ಯುವಕರು ಕೆಲಸ ಕೇಳಲು ಫೋನ್ ಮಾಡುತ್ತಾರೆ. ಬೆಂಗಳೂರಿನಲ್ಲಿ ಇತರೆ ರಾಜ್ಯದವರು ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ. ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪ್ರತಿಷ್ಠಿತ ಅರವತ್ತರಿಂದ ಎಪ್ಪತ್ತು ಕಂಪನಿಗಳು ಬರಲಿವೆ. ಎಸ್ಬಿಪಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ರಾಜಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಉದ್ಯೋಗ ಮೇಳ ನಡೆಯಲಿದ್ದು, ಸುಮಾರು ಎರಡರಿಂದ ಮೂರು ಸಾವಿರ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿದೆ. ಉದ್ಯೋಗ ಪಡೆಯದ ಅಭ್ಯರ್ಥಿಗಳು ಸ್ವವಿವರದ ಮಾಹಿತಿಯನ್ನು ಉದ್ಯೋಗ ಪಡೆಯುವ ಅಭ್ಯರ್ಥಿಗಳು ಸ್ವವಿವರದ ಮಾಹಿತಿಯನ್ನು ನಮ್ಮ ಕೆಆರ್ ಬಡಾವಣೆಯಲ್ಲಿರುವ ಗೃಹ ಕಚೇರಿಗೆ ತಲುಪಿಸಬೇಕು ಪತ್ರಿಕಾಗೋಷ್ಠಿಯಲ್ಲಿ ಎಂದರು. ಜೆಡಿಎಸ್ ಪಕ್ಷದ ಮುಖಂಡರಾದ ಮತಿಘಟ್ಟ ಶಿವಸ್ವಾಮಿ, ರಾಜಶೇಖರ್, ಶ್ರೀನಿವಾಸ್, ಗುರುಗದ ಹಳ್ಳಿ ನಟರಾಜು, ಮೋಹನ್ ಜಕ್ಕನಹಳ್ಳಿ, ಆಲದಹಳ್ಳಿ ಚೆನ್ನೇಗೌಡ ಮತ್ತಿತರರು ಇದ್ದರು.
ಪತ್ರಿಕಾ ಬಳಗದವರಿಗೆ ಸ್ವಾಗತವನ್ನು ಬಯಸ್ತಾ, ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಶಾಂತಕುಮಾರ್ ಅವರಿಗೂ ಸ್ವಾಗತವನ್ನು ಬಯಸ್ತಾ, ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಈ ಸಭೆಯಲ್ಲಿ ಆಗಮಿಸಿದರೆ ಅವರಿಗೆಲ್ಲರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ,
ಹೆಸರು ಹೇಳ್ಬಿಡಿ ನೀವು.
ಈ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ರಾಜಶೇಖರಯ್ಯನವರು ನಮ್ಮ ಹಿರಿಯ ನಾಯಕರು, ಅದೇ ರೀತಿ ನಮ್ಮ ನಟರಾಜ್ ಅವರು ನಮ್ಮ ಎಸ್ ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿಯಾಗಿದ್ದವರು, ಸೀನಾ ಸೀನಾ ಅವರು, ಸೀನಣ್ಣ ಗೋಪಾಲ್ಪುರ ನಮ್ಮ ಹಿರಿಯ ನಾಯಕರು, ನೊಣವಿನಕೆರೆ ಹೋಬಳಿಗೆ ಹಿರಿಯ ನಾಯಕರಾದಂಥವರು, ನಟರಾಜ್ ಅವರು ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥವರು, ಗುರುಗಳ್ಳಿಯವರು, ಮೋಹನ್ ಜಕ್ನಳ್ಳಿ ಅವರು, ಹಾಗೂ ನಮ್ಮ ಕುಪ್ಪೂರು ಕೆರಗೋಡಿ ಕುಪ್ಪ ಕುಪ್ಪಣ್ಣ
ಗೋಪಾಲ್ಪುರ ಶ್ರೀನಿವಾಸ್, ನಟರಾಜ್, ಮತ್ತು ಕುಪ್ಪೂರವರು, ಕೆರಗೋಡಿ
ಕುಪ್ಪೂರಪ್ಪನವರು.
ಕುಪ್ಪೂರಪ್ಪನವರು, ಇವರಿಗೆಲ್ಲರಿಗೂ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರು.
ಚೆನ್ನ ಚೆನ್ನೇಗೌಡರು, ಸುದರ್ಶನ್ನು, ಈಶ್ವರ್ ಅವರು, ಮತ್ತು ಎಲ್ಲ ಸ್ನೇಹಿತರು.
ಚೆನ್ನೈ ಆದರ್ಶ ಆಲ್ದಳ್ಳಿ ಚೆನ್ನೇಗೌಡರು ಹಾಗೂ ನಮ್ಮ ನಗರ ಯುವ ಘಟಕದ ಜನವರಿ ಮೂವತ್ತೊಂದನೇ ತಾರೀಕು ನಮ್ಮ ನಾಯಕರಾದಂಥ ಶಾಂತಕುಮಾರ್ ಅವರ ನಾಯಕತ್ವದಲ್ಲಿ ಉದ್ಯೋಗ ಮೇಳವನ್ನು ಏರ್ಪಡಿಸಿರ್ತಾರೆ. ಅದರ ಬಗ್ಗೆ ವಿವರಗಳನ್ನು ಕೊಡೋದಕ್ಕೋಸ್ಕರ ಇವತ್ತಿನ ಏನು ಉದ್ಯೋಗ ನಿರುದ್ಯೋಗ ಸಮಸ್ಯೆ ಇದೆಯಾ, ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಬೇಕು, ನಮ್ಮ ಆದಷ್ಟು ನಮ್ಮ ಸಮಾಜನಾರು ನಾವು ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಉದ್ಯೋಗ ಮೇಳ ಕರೆದಿದ್ದಾರೆ. ಉದ್ಯೋಗ ಮೇಳ ಮೂವತ್ತೊಂದನೇ ತಾರೀಕು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇ ಉದ್ದೇಶಿಸಿ ಶಾಂತಕುಮಾರ್ ಅವರು ಮಾತಾಡ್ತಾರೆ.
ಆ, ಪತ್ರಿಕಾ ಮಾಧ್ಯಮ ಗೋಷ್ಠಿಯ ವಿಚಾರ ಇವತ್ತು ಆ, ಬೃಹತ್ ಉದ್ಯೋಗ ಮೇಳ ಜನವರಿ ಮೂವತ್ತೊಂದು ಆ, ನಮ್ಮ ತಿಪಟೂರಿನಲ್ಲಿ, ತಿಪಟೂರು ನಮ್ಮ ಶ್ರೀ ವಿದ್ಯಾಪೀಠ ಪೀಠ ಎಸ್ ವಿ ಪಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ನಡೆಸಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ಆಯೋಜನೆ ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ಒಂದು ವಿವರ ಕೊಡೋದಕ್ಕೆ ಇವತ್ತಿನ ಒಂದು ಮಾಧ್ಯಮ ಗೋಷ್ಠಿ. ಆ, ನಿಮಗೆಲ್ಲ ಗೊತ್ತಿದೆ, ಸೊ ನಾವು ಯಾವಾಗಲೂ ಯುವಕರ ಬಗ್ಗೆ ಕಾಳಜಿ ಜಾಸ್ತಿ. ನಾವು ಮೊದಲಿಂದ ಹೋರಾಟಗಳು ಹಾಗೇ, youths are the so resources of our country, they are the nation builders of our country. ಅವ್ರನ್ನ ನಾವು ಹೆಂಗೆ ಯುಟಿಲೈಸ್ ಮಾಡ್ತೀವಿ, ಆ ರಿಸೋರ್ಸನ್ನು ಹೆಂಗೆ ಯೂಸ್ ಮಾಡ್ಕೊತೀವಿ, ಅವ್ರನ್ನ ಯಾವ ಮಟ್ಟಕ್ಕೆ ಬೆಳೆಸ್ತೀವಿ, ಸೊ ಅದ್ರ ಮೇಲೆ ಅವರ ಇನೋವೇಷನ್ಸ್ ಇರ್ಬೋದು, ಅವರ ಇಂಟೆಲೆಕ್ಚುಯಲ್ಸ್ ಇರ್ಬೋದು, ಅವರ ಒಂದು ಟ್ಯಾಲೆಂಟನ್ನು ನಾವು ಹೆಂಗೆ ಉಪಯೋಗ ಮಾಡ್ಕೊಂಡು ದೇಶದ ಆರ್ಥಿಕ ಅಭಿವೃದ್ಧಿಗೆ, ದೇಶದ ಸದೃಢ ಬೆಳವಣಿಗೆಗೆ, ದೇಶದ ಮುನ್ನಡೆಗೆ ನಾವೆಲ್ಲರೂ ಬೆಳಕು ಚೆಲ್ಲಬೇಕಾಗುತ್ತೆ. ಸೊ ಹಾಗಾಗಿ ಅವರೇ ಇವತ್ತು, ಯಾಕೆಂದರೆ ನಮ್ಮ ದೇಶದಲ್ಲಿ ಇವತ್ತು ಪ್ರಪ ಯಾವುದೇ ಪ್ರಪಂಚದಲ್ಲಿ ಯಾವ ದೇಶಕ್ಕೆ ಹೋಲ್ ಹೋಲಿಕೆ ಮಾಡಿದ್ರು ಇವತ್ತು ಹೈಯೆಸ್ಟ್ ಯೂತ್ಸ್ ಇರೋದು ಒಂದು ಹತ್ತೊಂಬತ್ತೊಂದು ಹತ್ತೊಂಬತ್ತು ವರ್ಷದಿಂದ ನಲವತ್ತು ವರ್ಷ ತನಕ ಏನಿದೆ ಆ ಒಂದು ಏಜ್ ಇದೆಯಲ್ಲ, the youths age ಅಂತ ಕನ್ಸಿಡರ್ ಮಾಡ್ತೀವಲ್ಲ, the highest in the world. So ಹಾಗಾಗಿ ಇವತ್ತು ಯಾವುದೇ ದೇಶಕ್ಕೆ ಹೋದ್ರೂ ನಮ್ಮ ದೇಶದವರು ಯುವಕರು ಪ್ರತಿನಿಧಿಸ್ತಾರೆ. ಇವತ್ತು they are the resource ಆಗಿದ್ದಾರೆ. ಅಮೇರಿಕದಲ್ಲಿ ಇವತ್ತು ಅವ್ರು ಏನಕ್ಕೆ ಇವತ್ತು ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ, ನೀವು ಹೊರಗಡೆ ಹೋದರೆ ನಾವು ನಮಗೆ ದುಡ್ಡು ಕೊಡ್ತೀವಿ, H one B visa cancel ಮಾಡಿ ನಿಮ್ಗೆ ಇಷ್ಟು ಮೂರು ಲಕ್ಷ ಡಾಲರ್ ಈ ಥರ ಅನೌನ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ ದೇಶದ ಯುವಕರ ಕಾಂಪಿಟೇಷನ್ನು, ನಮ್ಮ ದೇಶದ ಯುವಕರ ಶಕ್ತಿ ಅಷ್ಟೊಂದು ತಲೆ ಕೆಡಿಸಿದೆ ಬೇರೆ ರಾಜ್ಯ ಬೇರೆ ದೇಶದವರಿಗೆ. ಹಾಗಾಗಿ ಇಂಥ ಒಂದು ರಿಸೋರ್ಸ್ ಇರೋ ದೇಶದಲ್ಲಿ ನಾವು ಅವ್ರನ್ನ ಏನಾದರೂ ಸರಿದಾರಿಗೆ ತರಬೇಕು ಅಂತಂದರೆ ನಾವು ಮೊದಲನೇದು ಆದ್ಯತೆಯಾಗಿ ಉದ್ಯೋಗ ಕೊಡಬೇಕು, ಅವರ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡಬೇಕು, ಅವ್ರ ಸ್ಕಿಲ್ ಯುಟಿಲೈಸ್ ಮಾಡಬೇಕು.
ಸೊ ಅವರ ಸ್ಕಿಲ್ಗೆ ತಕ್ಕಂತೆ ಅವರ ನಮ್ಮ ಈಗಿನ ಡಿಮ್ಯಾಂಡ್ ಏನಿದೆ, ಆಲ್ ಓವರ್ the world ಏನು ಡಿಮ್ಯಾಂಡ್ ಇದೆ, ವೈಜ್ಞಾನಿಕವಾಗಿ ಮುಂದುವರಿತಾ ಇದ್ದೀವಿ. ಇವತ್ತು ದೇಶ ವೈಜ್ಞಾನಿಕವಾಗಿದೆ. ನಾವು ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು, ನಮ್ಮ ಮೂಲ ಕನ್ನಡ ಯಾರೂ ಮರಿಬಾರ್ದು. ಹಂಗಂತ ಹೇಳಿ ವೈಜ್ಞಾನಿಕವಾಗಿ ಬಲಿಷ್ಠವಾಗಿರೋ ಒಂದು ಪ್ರಪಂಚದಲ್ಲಿ, ಕಾಂಪಿಟೇಷನಲ್ಲಿ ದೇಶದ ಆರ್ಥಿಕವಾಗಿ ಬೆಳಿಬೇಕು ಅಂತ ಅಂದರೆ ನಾವು ಈ ಟ್ರೆಂಡ್ ಏನಿದೆ, ವೈಜ್ಞಾನಿಕವಾಗಿ ಟೆಕ್ನಾಲಜಿ ಏನಿದೆ, ಇವತ್ತು ಇನ್ಫಾರ್ಮೇಷನ್ ಏನಿದೆ, ಆ ಟ್ರೆಂಡಲ್ಲಿ.